ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ದಿವಸ ನೋಡ್ರಿ, ಜನವರಿ 29 ಮುಂಜಾನೆ 9:05ಕ್ಕೆ ಒಂದು ಘಟನೆ ನಡೆದಿದೆ. ಆಲ್ಗೂರ್ RC Jamkhandi Algur RC ಅಕ್ಷಿ ಬಾಗಲ ಹತ್ರ ಏನ್ರಿ ಏನಂತ ಘಟನೆ ನಡೆದಿತ್ತಂದ್ರಿ, ನಾನು ನಮ್ಮ ಮಿಸ್ಸಸ್ನ ಸ್ಕೂಲ್ ಬಿಡಾಕ ಹೋಗಾಕತ್ತಿದ್ದೆ. ಹೋಗುದ್ರಾಗ ಇಬ್ರು ಆ ಆಲ್ಗೂರ್ RC ಅಕ್ಷಿ ಬಾಗಲ ಅಂದ್ ಬಿಜಾಪುರ್ ಹೆದ್ದಾರಿ, ಬಿಜಾಪುರ್ ಜಮಖಂಡಿ ಹೆದ್ದಾರಿ ಹತ್ತಿ ಇಬ್ರು ನಿಂತಿರು. ಒಬ್ಬಾತ ಬಂದ, ಸ್ಟಾಪ್ ಸ್ಟಾಪ್ ಅಂದ. ಸ್ಟಾಪ್, ನಾನು CBI officer check ಮಾಡ್ತೀನಿ ಚೆಕ್ ಮಾಡ್ತೀನಿ ಅಂತಂದ. ಏನ್ ಚೆಕ್ ಮಾಡ್ತೀವಿ? ಬಂಗಾರ ಚೆಕ್ ಮಾಡ್ತೀವಿ ಅಂತಂದ. ಚೆಕ್ ಮಾಡಿದ್ರಲ್ಲ ಇದು ಮಾಡಕತ್ತ. ಆ ಇವ್ರು ಕೂಡ ನಮ್ಮ ಮನೆಯವರಲ್ಲಿ ತಾಳಿ ಇತ್ತು. ಆ ತಾಳಿ ಕೇಳಾಕತ್ತ, ತೆಗೆದು ಕೊಡತ್ತ. ಅದ್ರಾಗ ಬಾಜುಕಿದ್ದ ಅವ್ರ ಪೈಕಿ ಏನೋ ನಮ್ಗೆ ಗೊತ್ತಿದ್ದಿದ್ದಲ್ಲ, ಅವನು ಹಿಂದಿನ ನಮ್ ಕನ್ವಿನ್ಸ್ ಆತ ಅವ್ರೇ ಆತ. ಅವ್ನು ಬಡ ಬಡ ಕೈಯಾನ ಉಂಗುರ ತೆಗೆದು ಅವ್ನ ಕೈಯಾಗ ಕೊಟ್ಟ. ಆ CBI officer ಅವೇಂತಿ CBI officer check ಮಾಡಿ ಅವ್ನ ಬ್ಯಾಗಿಗೆ ಹೊಳ್ಳಿ ಹಾಕಿದ. ಈ ರೀತಿ ನಿಮಗೆ ಮಾಡ್ತೀನಿ ಅಂತ ಹೇಳ್ದ. ಇವ್ರ ಭಾಷೆ ಹಿಂದಿ ಇತ್ರಿ, ಹಿಂದಿ ಭಾಷೆ ಮಾತಾಡ್ತಿದ್ರು, ಕನ್ನಡ ಮಾತಾಡ್ತಿದ್ದಿಲ್ಲ. ನೀವು ಹಿಂದಿ ಒಳಗನ ನೀವು CBI officer ಸಹಕಾರ ಕೊಡುದಿಲ್ಲೇನು, ಕೋಆಪರೇಷನ್ ಕೊಡುದಿಲ್ಲೇನು ಅಂತ ಹೇಳ್ತಾರೆ. ನಮ್ಮ ಮನೆಯವರು ಸ್ಕೂಲ್ ಟೈಮ್ ಆಗೈತಿ, ನಾ ಹೋಗ್ಬೇಕು, ನಾನು ಆಫೀಸ್ ಗೌರ್ಮೆಂಟ್ ಡ್ಯೂಟಿ, ನಾನು ಅವಸರ ಇರ್ತೀನಿ, ನಾ ಹೋಗ್ಬೇಕು, ನನಗೆ ಅಡಚಣೆ, ನನ್ನ ಡ್ಯೂಟಿಗೆ ಅಡಚಣೆ ಮಾಡಬೇಡ, ಅಡೆತಡೆ ಮಾಡಬೇಡ್ರಿ ಅಂತ ಇವ್ರು ಅಂದ್ರು. ಇಷ್ಟೆಲ್ಲ ವಾದ ವಿವಾದಗಳು ನಡೆದು. ಅಷ್ಟ್ರಾಗ ಇವ್ರು ಏನ್ ಮಾಡಿದ್ರು, ತಾಳಿ ತೆಗೆದ್ರೆ ತೆಗಿರೋದು ತೆಗೆದ್ರು. ತೆಗೆದ ಮುಟ್ಟಿಗೆ ಬಾಗಲಿಗೇರಿ ಮುಟ್ಟಿಗೇರಿ ಗಟ್ಟಿಯಾಗಿ ಹಿಡ್ಕೊಂಡು ಅದನ್ನ ಬ್ಯಾಗ್ ಹಾಕ್ರಿ, ನಾವು ಬ್ಯಾಗ್ ಹಾಕಿ ನೀವು ನಾ ಬ್ಯಾಗಿಗೆ ಹಾಕಿ ಕೊಡ್ತೀನಿ ರೀ ಅಂತ ಇದು ಮಾಡ್ರಿ, ಬ್ಯಾಗ್ ಹಾಕ್ತೀನಿ ರೀ ನಾನು ಅಂದು. ನಿಮ್ ಕೈ ತಾಳಿ ಕೊಡಲ್ಲ, ಏನು ವಿಶ್ವಾಸ ಐತಿ, ಯಾಕೆ ಕೊಡ್ಲಿ ಅಂತಂದ್ರು. ಕೊಡ್ಲಿಲ್ಲ. ಅದನ್ನ ಇವ್ರು ತಮ್ಮ ಪರ್ಸನ ಇಟ್ಕೊಂಡು ಶೇಪಾಗಿ ಇಟ್ಕೊಂಡ್ರಿ. ಈ ರೀತಿ ಘಟನೆ ನಡೀತು ಏನ್ರಿ. ನಾವು ಮುಂದೆ ಅವ್ರನ್ನ ಸ್ಕೂಲಿಗೆ ಬಿಡಾಕ್ ಹೋದೆ ಏನ್ರಿ. ಈ ರೀತಿಯಾಗಿ ಜಮಖಂಡಿಯಲ್ಲಿ ಇವತ್ತಿನ ದಿವಸ ತಾರೀಕು 29 ಜನವರಿ ಏನ್ರಿ 2025 ಮುಂಜಾನೆ 9:05ಕ್ಕೆ ಈ ರೀತಿ ಘಟನೆ ನಡೆದ್ರಿ. ಇವರು ಏನ್ ಮಾಡ್ತಾರೆ, ದರೋಡೆಕೋರ್ರಿ, ರಸ್ತೆ ದರೋಡೆಕೋರ, ರಸ್ತೆ ಡಕಾಯಿತರು ಅಂತಾರಲ್ಲ, ಆ ರೀತಿ ಇಬ್ಬರು ಜನ ಇದ್ರಿ. ಇಬ್ರು ಅವರೇ ರೀ. ಅವ್ರು ಯಾವ ರೀತಿ ಇದ್ರಂದ್ರ, ಬೈಕ್ ಅಂತ ಇತ್ತಂದ್ರ MH passing ಇತ್ರಿ. MH passing ಅಂತಿತ್ತು. ನಂಬರ್ ನನಗೆ ಕಣ್ಣು ಕಾಣ್ಲಿಲ್ಲ, ನಂಬರ್ ಸರಿ ಕಾಣ್ಲಿಲ್ಲ, ಒಂದು ಒಂದು ಏನು ಇದ್ದಂಗಿತ್ತು, ಆದ್ರೆ ಕರೆಕ್ಟ್ ಆಗಿ ಕಾಣ್ಲಿಲ್ಲ. ಆದ್ರೆ MH ಮಾತ್ರ ಕರೆಕ್ಟ್ ಕಾಣ್ತು. ಅವ್ರು ಬಿಜಾಪುರ ರೋಡ್ ಆಚೆ ಕಡೆ ನಿಂತಿದ್ರು. ನಾವು ಬರುದ್ ನೋಡ್ಕೊಂಡ ನಮ್ ಕಡೆ ಒಬ್ಬ ಬಂದ್ ನಿಂತ, ಆಮೇಲೆ ಹಿಂದಿಂದ ಒಬ್ಬ ನಿಂತ, ಬಂದ್ ನಿಂತು ಗಾಡಿ ಸ್ಟಾಪ್ ಮಾಡಿಸಿ ಏನ್ ಮಾಡಿದ. ಈ ರೀತಿಯಲ್ಲಿ ನನ್ನ ಕೊಳ್ಳಲ್ಲಿ ಏನೇಂತ ನೋಡಿದ, ನನ್ನ ಕೊಳ್ಳಲ್ಲಿ ಏನೂ ಇರ್ಲಿಲ್ಲ. ನಮ್ಮ ಮನೆಯವ್ರ ಚೈನ್ ತಾಳಿ ಒಂದೇ ಇತ್ತು, ಅದನ್ನ ನೋಡಿದ. ಈ ರೀತಿ ನಮ್ಮ ಜೋಡಿ ವಾದ ವಿವಾದ ಮಾಡಿದ. ಮಾಡಿ ನಿಂತು ನಾವೇನು ಕೊಡ್ಲಿಲ್ಲ ಅನ್ನೋ ನಮಗೆ ಶೇಪ್ ಆಗಿ ಹೋಗುವಂತೆ ನಮಗೆ ನಿರ್ದೇಶನ ಮಾಡಿದಂಗ ಮಾಡಿ ಏನ್ರಿ ಹೋದ್ರು. ಅವ್ರು ಹೆಂಗಿದ್ರು ಅಂದ್ರೆ, ಕೆಂಪನವ, ಉದ್ದನವ, ಎತ್ತರ ಇದಾನ, ದಾಡ್ಸಿದಾನ, ಇನ್ಸರ್ಟ್ ಮಾಡ್ಯಾನ, ತಲೆ ಒಳಗೆ ಸ್ವಲ್ಪ ಸ್ವಲ್ಪ ಕೂದಲ್ದವ ಏನ್ರಿ, ಅಗದಿ ಸ್ಟೈಲ್ ಆಗಿ ಮಾತಾಡ್ತಾನ, ಆಫೀಸರ್ ಹತ್ಲೆ ಮಾತಾಡ್ತಾನ. ಇನ್ನೊಬ್ಬತ್ತ ಒಂದು ಬ್ಯಾಗ್ ಐತಿ ಏನ್ರಿ, ಅವ ಸ್ವಲ್ಪ ಹಲ್ಲ ಮಾತಾಡಿದ ಹಲ್ಲು ಮುಂದ್ ಕಾಣ್ತಾವ ಏನ್ರಿ. ಅವನು ಸ್ವಲ್ಪ ಎತ್ತರ ತೆಳಗ ಬಡಕದಾನ್ರಿ. ಮತ್ತು ಒಂದು ಗೆರ್ಗೇರಿ ಒಂದು ಕಲರ್, ಇದ್ರ ಕಲರ್ ಕೆಂಪು ಒಳಗೆ ಕಲರ್ ಒಳಗೆ ಒಂದು ಅಂಗಿ ಹಾಕಿದ್ದವ ಏನ್ರಿ, ಅವನ ಜೊತೆ ಇದ್ದವ. ಇವೇನೈತಿ ನಮ್ಗೆ ತರಿಬಿದವ, CBI officer ಅಂತ ಹೇಳ್ದವ. ಏನೈತಿ ಇವ ವೈಟ್ ಗೆರ್ಗೇರಿ ಶರ್ಟ್ ಇತ್ತು, ಇನ್ಶರ್ಟ್ ಮಾಡಿದ್ದ, ಬೈದಕ್ಕೆ ಬೆಲ್ಟು ಹಾಕಿದ್ದ, ಟಾಪ್ದಾಗ ಕಾಣ್ತಿದ್ದ, ಹೈ ಲೆವೆಲ್ ಆಫೀಸರ್ ಇರ್ತಲೆ. ಈ ರೀತಿಯಾಗಿ ನಮ್ಗ ಈ ರಸ್ತೆಯಲ್ಲಿ ದಬಾರಿಕೆ ಹಾಕ್ಯಾರ, ಈ ರೀತಿ ಮಾಡ್ಯಾರ, ಈ ರೀತಿ ಮಾಡಿ ಮಾಡುವಂತ ಜನ ಅದಾರ. ಅದಕ್ಕೆ ನೀವು ಒಬ್ಬೊಬ್ಬರೇ ಹೆಣ್ಮಕ್ಳು ತಿರುಗಾಡ್ತೀರಿ, ಆದ್ರಿಂದ ನೀವು ಜಾಗೃತ ಆಗಿರ್ರಿ. ಇಂಥವ್ರು ಎಲ್ರ ಕಡೆ ನೀವು ಸಮೀಪ ಪೊಲೀಸ್ ಠಾಣೆಗೆ ದೂರ್ ಕೊಡ್ರಿ, ಇನ್ಫಾರ್ಮ್ ಮಾಡ್ರಿ, ಆದ ಪೊಲೀಸರು ಜಾಗೃತಿ ವಹಿಸ್ತಾರ ಏನ್ರಿ. ಈ ರೀತಿ ಬಹಳ ಎಲ್ಲ ಕಡೆ ನಡೆದತ್ರಿ ಇದು. ಜಮಖಂಡಿಯಲ್ಲಿ ಅಷ್ಟೇ ಅಲ್ಲ, ಸುತ್ತಮುತ್ತಲೂ ನಡೆದತ್ರಿ, ಎಲ್ಲ ಕರ್ನಾಟಕ ತುಂಬ ನಡೆದತ್ರಿ. ಅದಕ್ಕ ಎಲ್ಲ ಮಹಿಳೆಯರು ಒಬ್ಬೊಬ್ಬರೇ ತಿರುಗಾಡ್ತಿರ್ತೀರಿ, ಬಹಳ ಜಾಗೃತರಾಗಿರ್ಬೇಕಂತ ತಮ್ಮಲ್ಲಿ ಜಾಗೃತಿ ಸಲುವಾಗಿ ಈ ವಿಡಿಯೋ ಮಾಡೀನಿ. ಅದಕ್ಕ ನೀವೇನೈತಿ ಈಗ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡ್ರಿ. ಯಾಕೆ ಯಾರಿಗಾದ್ರೂ ಇದು ಇಂಥ ಘಟನೆ ನಡೆದು ಸಹಜ ಇರ್ತೈತಿ. ಆವಾಗ ಏನೈತಿ ಯಾರಿಗೂ ಮುಂಜಾಗ್ರತೆ ಕ್ರಮವಾಗಿ ನೀವು ಏನಾದ್ರೂ ಇದ್ರ ಪೊಲೀಸ್ ಠಾಣೆಗೆ ತಿಳ್ಸಾಕ ಅನುಕೂಲ ಆಕತಿ. ಅದಕ್ಕೆ ನೀವು ಈಗ ನಿಮ್ಮ ಆತ್ಮೀಯರಿಗೆ ಮತ್ತು ಕರ್ನಾಟಕ ತುಂಬ ಎಲ್ಲರಿಗೂ ಇದನ್ನು ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇವತ್ತಿನ ದಿವಸ ಹೇಳಿ ಮಾಡಿರ್ತೇನೆ. ಧನ್ಯವಾದಗಳು, ನಮಸ್ಕಾರ.